ಮಳೆ ಶುರುವಾದ್ರೂ ರೈತರ ಸಂಕಷ್ಟ ತೀರಿಲ್ಲ. 7 ವರ್ಷ ಕಷ್ಟಪಟ್ಟು ಬೆಳೆದ ಮೊದಲ ಅಡಿಕೆ ಫಸಲು ಮಣ್ಣು ಪಾಲಾಗಿದೆ. ಮಳೆಗಾಲ ಆರಂಭ ಆದರೂ ಬರಗಾಲದ ಹೊಡೆತದಿಂದ ರೈತರು ಇನ್ನೂ ಚೇತರಿಸಿಕೊಂಡಿಲ್ಲ. ರಾಣೆಬೆನ್ನೂರು ತಾಲೂಕಿನಲ್ಲಿ ಅಡಿಕೆ ಬೆಳೆದ ಸಾವಿರಾರು ರೈತರು ಕಂಗಾಲಾಗಿದ್ದಾರೆ. ಬೋರ್ವೆಲ್ ನೆಚ್ಚಿಕೊಂಡು ಅಡಿಕೆ ಬೆಳೆದಿದ್ದ ರೈತರಿಗೆ ಅಡಿಕೆ ಕೈಕೊಟ್ಟಿದೆ. ಈಗಾಗಲೇ ಫಸಲು ಬಿಟ್ಟಿದ್ದ ಅಡಿಕೆ ನೀರಿಲ್ಲದೆ ಒಣಗಿ ಹೋಗಿರೋದು ರೈತರ ಬದುಕನ್ನೇ ಬರ್ಬಾದ್ ಮಾಡಿದೆ.
ಮಳೆಗಾಲ ಆರಂಭ ಆಗಿದೆ. ಹಾವೇರಿ ಜಿಲ್ಲೆಯಲ್ಲಿ ರೈತರು ಬಿತ್ತನೆ ಮಾಡಲಿಕ್ಕೆ ತಯಾರಿ ಮಾಡ್ಕೊಳ್ತಿದ್ದಾರೆ. ಆದರೆ ಇಷ್ಟು ದಿನ ಬರಗಾಲ ಇತ್ತಲ್ಲ, ಕರೆಕ್ಟಾಗಿ ಮಳೆ ಆಗಿಲ್ವಲ್ಲ. ಮಳೆ ಆಗದೇ ಇರುವಂಥ ಸಂದರ್ಭದಲ್ಲಿ ಆದಂಥ ಅನಾಹುತಗಳಿದೆಯಲ್ಲ, ಅದು ನಿಜಕ್ಕೂ ಕೂಡ ಹಾರಿಬಲ್ ಅಂತ ಅನಿಸುತ್ತೆ. ಯಾಕಂದರೆ ಸಾಕಷ್ಟು ವರ್ಷಗಳ ಕಾಲ ಅಡಿಕೆ ಗಿಡಗಳನ್ನು ಬೆಳೆಸಿ ಸಲಹಿದ್ದಂಥ ರೈತರಿಗೆ ದೊಡ್ಡ ಪ್ರಮಾಣದ ಶಾಕ್ ಕಾದಿದೆ. ನಾನಿವತ್ತು ತೋರಿಸ್ತಾ ಇದ್ದೀನಿ ನಿಮಗೆ. ಈಗೇನೋ ಮಳೆಗಾಲ ಆರಂಭ ಆಯಿತು, ಆದರೆ ಬರಗಾಲದಿಂದ ಎಷ್ಟೆಲ್ಲ ಅನಾಹುತಗಳಾಗಿದೆ ಅನ್ನೋದನ್ನು ನಾನು ತೋರಿಸ್ತಾ ಇದ್ದೀನಿ. ರಾಣೆಬೆನ್ನೂರು ಬಳಿ ಇರುವಂತಹ ಅರೆಮಲ್ಲಾಪುರ ಗ್ರಾಮದ ಬಳಿ ಇರುವಂತಹ ಒಂದು ಅಡಿಕೆ ತೋಟದ ಮುಂದೆ ಇದ್ದೀನಿ ನಾನು. ಈ ಮಲ್ನಾಡು ಭಾಗದಲ್ಲಿ ಸಿಕ್ಕಾಪಟ್ಟೆ ಅಡಿಕೆ ತೋಟಗಳು ಇರುತ್ತೆ, ಯಾಕಂದರೆ ಅಲ್ಲಿ ನೀರಾವರಿ ಸೌಲಭ್ಯ ಚೆನ್ನಾಗಿದೆ. ಆದರೆ ಹಾವೇರಿ ಭಾಗದಲ್ಲಿ ಬೋರ್ವೆಲ್ ನೀರಾವರಿನೇ ನಂಬ್ಕೊಂಡು, ಅಂದರೆ ಅಂತರ್ಜಲವನ್ನೇ ನಂಬ್ಕೊಂಡು ರೈತರು ಅಡಿಕೆ ಕೃಷಿಯನ್ನು ಅಳವಡಿಸ್ಕೊಂಡಿದ್ದಾರೆ. ಇಲ್ಲಿ ಈಗಲೂ ಈ ಕಡೆ ಅಡಿಕೆ ಕೃಷಿ ವ್ಯಾಪಕವಾಗಿ ಮಾಡ್ತಾ ಇದ್ದಾರೆ ಹಾವೇರಿ ಭಾಗದಲ್ಲೂ ಕೂಡ. ಆದರೆ ಬೋರ್ವೆಲ್ ನೀರು ಅಂತರ್ಜಲ ಕುಸಿದ್ಬಿಡ್ತು ಬರಗಾಲದಲ್ಲಿ, ಯಾಕಂದರೆ ಮಳೆನೇ ಆಗಲಿಲ್ಲ, ಎಲ್ಲ ಬೋರ್ವೆಲ್ಗಳು ಬತ್ತು ಹೋಗ್ಬಿಟ್ವು. ಇವತ್ತು ನೋಡಿ, ಬೋರ್ವೆಲ್ ಆಧಾರಿತವಾಗಿ ಕೃಷಿಯನ್ನು ಮಾಡ್ತಾ ಇದ್ದಂತಹ ಅಡಿಕೆ ಬೆಳೆಗಾರರಿಗೆ ಯಾವ ರೀತಿ ಸಂಕಷ್ಟ ಎದುರಾಗಿದೆ ಅನ್ನುವಂಥದ್ದನ್ನು ನಾನು ದೃಶ್ಯದಲ್ಲಿ ತೋರಿಸ್ತಾ ಇದ್ದೀನಿ ತಮಗೆ. ಇಲ್ಲಿ ಅಡಿಕೆ ಗಿಡಗಳೇನಿದೆ, ಫಸಲಿಗೆ ಬಂದಂತಹ ಅಡಿಕೆ ಗಿಡಗಳು ಒಣಗೋಗಿದೆ ನೋಡಿ. ಸಾಕಷ್ಟು ವರ್ಷಗಳ ಕಾಲ ಅವುಗಳನ್ನು ಪೋಷಣೆ ಮಾಡಬೇಕು, ಅಷ್ಟು ಸುಲಭ ಇಲ್ಲ. ಅಡಿಕೆ ಗಿಡಗಳಿಗೆ ಬಹಳ ತಾಳ್ಮೆ ಬೇಕು, ಹಾಗಾದರೆ ಮಾತ್ರ ಫಲ ಬರಲಿಕ್ಕೆ ಸಾಧ್ಯ. ಈಗ ನೋಡಿ, ಬಂದಿರುವಂತಹ ಫಲ ಇಲ್ಲಿ ನೋಡಿ, ಎಲ್ಲ ಅಡಿಕೆಗಳು ಇನ್ನೇನು ಬಿಟ್ಟಿದೆ ಅಡಿಕೆಗಳು. ಇಂಥ ಸಂದರ್ಭದಲ್ಲಿ ಪೂರ್ತಿಯಾಗಿ ಗಿಡಗಳು ಒಣಗೋಗಿದೆ. ಕಾರಣ ನೀರಿನ ಕೊರತೆ. ಆ ನೀರಿನ ಕೊರತೆ ಜೀವಜಲ ಅಂತ ಸುಮ್ಮನೆ ಕರೆಯಲ್ಲ ರೀ. ಜೀವಜಲ ಒಂದು ಮನುಷ್ಯರಿಗೆ ಕುಡಿಲಿಕ್ಕೂ ಬೇಕು, ಪ್ರತಿಯೊಂದಕ್ಕೂ ಕೂಡ ಜೀವಜಲದ ಅಗತ್ಯತೆ ಇದು ಎಷ್ಟಿದೆ ಅನ್ನೋದನ್ನು ಸಾರ್ ಹೇಳ್ತಾ ಇದ್ದೀವಿ ನಾವು ಇವತ್ತು. ಈಗ ರೈತರು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಅಡಿಕೆ ತೋಟಗಳನ್ನು ಮಾಡಿರ್ತಾರೆ, ಮತ್ತು ಅದಕ್ಕೆಲ್ಲ ಸಲಹೋದು ಪಾಲನೆ ಅವನ್ನೆಲ್ಲ ಮಾಡೋದಾದರೆ ಸಾಕಷ್ಟು ಖರ್ಚು ಬರುತ್ತೆ. ರಾಣೆಬೆನ್ನೂರು ತಾಲೂಕಿನ ರೈತರಿದ್ದಾರೆ, ಮಾತನಾಡಿಸ್ತೀನಿ ನಾನು. ಮೊದಲನೇ ಇಳುವರಿನೇ ಹಿಂಗಾಗ್ಬಿಟ್ರೆ ಪರಿಸ್ಥಿತಿ ಹೇಗೆ ಅಂತ?
ಪರಿಸ್ಥಿತಿ ಉರುಳು ಹಾಕ್ಯಬೇಕು ಸರ್. ಯಾಕಂದರೆ 7 ವರ್ಷದಿಂದ ಇದನ್ನು ಬೆಳೆಸಿರೋದು ನಾವು. 7 ವರ್ಷದಿಂದ ಈ ಥರ ಆಗಿಲ್ಲ. ಹೋದ ವರ್ಷದಿಂದ ಮಳೆ ಆಗಿಲ್ಲ, ಈ ವರ್ಷದಿಂದ ಮಳೆ ಆಗಿಲ್ಲ. ಈ ಕಾರಣದಿಂದ ನಮ್ಮ ಅಡಿಕೆ ಗಿಡ ಫಲಕ್ಕೆ ಬಂದ್ರಂಥ ಗಿಡ ಇವತ್ತು ಚೆಂಡು ಮುರ್ಕೊಂಡು ಎಲ್ಲ ಬಿದ್ದಿದ್ದಾವೆ. 7 ವರ್ಷದಿಂದ ಸಾಕಿದ್ದೇವೆ ಇವತ್ತು ಇದನ್ನು. ಇಲ್ಲಿವರೆಗೆ ಫಲ ಈಗ ಹರಿಬೇಕನ್ನೋ ಟೈಮ್ನಾಗ ಕಾಯ್ಬಿಟ್ಟದ ನೋಡ್ರಿ, ಅದೆಲ್ಲ ಒಣಗಿದೆ. ಅದು ಅಷ್ಟು ಒಣಗೆಲ್ಲ ಬರ್ನ್ ಆಗಿಬಿಡುತ್ತೆ ಸರ್. ಅದು ಸ್ವಲ್ಪ ಕುಡಿಯೋ ನೋಡ್ರಿ, ಇಲ್ಲಿ ದನ ಕರಿ ಕುಡಿಯೋಕೆ ಎಲ್ಲಿ ನೀರಿಲ್ಲ. ಕೆರೆ ಕಟ್ಟಿ ತುಂಬಿಸ್ತೇವೆ ಅಂದ್ರೆ ಸರ್ಕಾರದವ್ರು, ಅದನ್ನು ಇನ್ನೂ ಆಗಿಲ್ಲ. ಪಾಪ ಎಲ್ಲ ಬತ್ತಿ ಹೋದ್ವು, ಹೊಳೆಯಾಗ ನೀರಿಲ್ಲ ಅಂದ್ರೆ ಏನು ಮಾಡೋಕೆ ಸಾಧ್ಯ?
ಇಷ್ಟೆಲ್ಲ ಕಷ್ಟಪಟ್ಟು ಬೆಳೆದ್ರೂ ಕೂಡ ಬೆಳೆ ನಾಶ ಆಗುತ್ತೆ. ಕಾರಣ ಅದು ನೈಸರ್ಗಿಕ ವಿಕೋಪಗಳು, ಕರೆಕ್ಟಾಗಿ ಮಳೆ ಆಗಿಲ್ಲ ಅಂತ ಹೇಳಿದ್ರೆ ಯಾರು ಏನು ಮಾಡ್ಲಿಕ್ಕೆ ಬರ್ದಂತ. ಆದರೆ ಸರ್ಕಾರ ಎಚ್ಚೆತ್ಕೊಳ್ಬೇಕು, ರೈತರ ನೆರವು ಬರಬೇಕು ಅಂತ ರೈತರೇ ಆಗ್ರಹ ಮಾಡ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ರಾಜೇಶ್ ಜೊತೆ ಪವನ್, Asianet Suvarna News, Haveri.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.